ಬಿಡಿ, ನನಗೆ ಗೊತ್ತಿದೆ ಬಿಡಿ, ಮತ್ತೆ ಓದೋದು ಬೇಡ, ನನಗೆ ಗೊತ್ತಿದೆ.
ಅಲ್ಲ ಅಲ್ಲ ಅಲ್ಲ, ಇದು ಲಾಸ್ಟ್ ಒಂದು ಪೇಜ್, ಇದು ಒಂದು ಸ್ಟ್ಯಾಂಡ್ ಓದಿ ಮಾನ್ಯ
ಆಯ್ತಪ್ಪ, ನೀನು ಅಷ್ಟು 3 ಸರಿ ಓದು, ನಾನು ಬೇಜಾರಿಲ್ಲ.
ಅದು ID card ಕೊಟ್ಟರೆ ನಾನು ಬಂದಲ್ಲಿ ಕೂತ್ಕೊಂಡ್ರೆ ನನಗೆ ಹೇಳ್ತಾರೆ ನಾನೇ ಎಂಪ್ಲಾಯ್ಸ್ ಅಂತೇಳಿ. ID card ಕೊಟ್ಟಿಲ್ಲ ನಿಮಗೆ? ಯಾಕೆ ಕೊಟ್ಟಿಲ್ಲ? ಕೊಡಬೇಕು.
ವಾರದಿಂದ ಬರ್ತಿದ್ದೀರಾ, ಆದ್ರೆ ಪಾಣಿ ಕೊಡ್ತಾ ಇಲ್ಲ.
ಇದು ಮೀಟಿಂಗ್ ಟೈಮ್ ಅಲ್ಲ, ಇದು ಸಾರ್ವಜನಿಕರ ರೈತರ ಕೆಲಸ ಮಾಡೋ ಟೈಮ್ ಇದು. ಹಾಗಾಗಿ ರೈತರ ಕೆಲಸ ಮುಗಿಸ್ಕೊಂಡು ಮೇಲೆ 4 ಗಂಟೆ ಮೇಲೆ ಮೀಟಿಂಗ್ ಇಟ್ಕೋಬೇಕು. ಬಂದ್ ಕೂಡಲೇ ಮೀಟಿಂಗ್ ಇಟ್ಕೊಳ್ಳೋದಲ್ಲ ಇದು.
ಮಾಡ್ತಾರೆ ಅಂತ ಆ ಥರ.
ಒಂದು ಸರ್ ಇಲ್ಲಿ ಅಧಿಕಾರಿ ವರ್ಗದವರಿಗೆ ಇರೋದು ಇದು.
ಹೌದು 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 ಹೌದು. ಎಲ್ಲ ದಾಖಲೆಗಳನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಅಂದ್ರೆ ವಿತ್ ಪ್ರೂಫ್, ಎಲ್ಲ ಪ್ರೂಫನ್ನ, ಪಿಂಚಣಿಯನ್ನ ಏನು ಇದು ಮಾಡಿದಾರಲ್ಲ, ಫೇಕ್ ಪಿಂಚಣಿ ಮಾಡಿರ್ತಕ್ಕಂಥದ್ದು ಸಂಧ್ಯಾ ಸುರಕ್ಷೆ ಯೋಜನೆದು ಪ್ರತಿಯೊಂದು ದಾಖಲೆಗಳನ್ನ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ, ದಂಡಾಧಿಕಾರಿ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
ಚನ್ನಗಿರಿ ತಹಶೀಲ್ದಾರ್ ಅವರಿಗೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು 1ನೇ ಹೋಬಳಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೆದ ನಕಲಿ ಪಿಂಚಣಿದಾರರ ವ್ಯವಹಾರದ ಬಗ್ಗೆ ದೂರನ್ನ ನೀಡಲಾಯಿತು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಹಶೀಲ್ದಾರ್ ಕಚೇರಿಗೆ Human Rights Council for India ಪದಾಧಿಕಾರಿಗಳಾದ ರಾಜ್ಯ ಉಪಾಧ್ಯಕ್ಷರಾದ ಮಹಂತೇಶ್ ರಾವ್ ಸುರ್ವೆ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿತ್ಯಾನಂದ ಹಿರೇಮಠ್ ಹಾಗೂ ತಾಲೂಕು ಅಧ್ಯಕ್ಷರಾದ ಅಸ್ಲಂ ಶೇಖ್ ರವರು, ನಗರ ಘಟಕದ ಅಧ್ಯಕ್ಷರಾದ MB Manjunath ರವರು ಜೊತೆಗೂಡಿ ಚನ್ನಗಿರಿ ತಹಶೀಲ್ದಾರ್ ಅವರಿಗೆ ದೂರನ್ನ ನೀಡಿ ದಾಖಲೆಗಳನ್ನು ಪರಿಶೀಲಿಸುವಂತೆ ಆಗ್ರಹಿಸಿದರು. ಬಳಿಕ ಸದರಿ ರೆವಿನ್ಯೂ ಇನ್ಸ್ಪೆಕ್ಟರ್ ಹಾಗೂ ವಿಲೇಜ್ ಅಕೌಂಟೆಂಟ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಲೂ ಆಗ್ರಹಿಸಲಾಯಿತು. ಜತೆಗೆ ಅವರ ಮೇಲೆ ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಅವರನ್ನ ಅಮಾನತಿನಲ್ಲಿ ಇಡಬೇಕು ಅಂತಲೂ ಆಗ್ರಹ ಮಾಡಲಾಗಿದೆ. ಮನವಿಗೆ ಸ್ಪಂದಿಸಿದ ಚನ್ನಗಿರಿ ತಹಶೀಲ್ದಾರ್ ನಾಗರಾಜ್ ರವರು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದರು. ವರದಿ Nallur Mohammed Asif, AB news Kannada, Channagiri.
ಸಂಧ್ಯಾ ಸುರಕ್ಷೆದು
ಸಂಧ್ಯಾ ಸುರಕ್ಷೆಗೆ 65 ವರ್ಷ ಏಜ್ ಆಗಿರ್ಬೇಕು.
ಹಾಂ ಸರ್,
ಅವನಿಗೆ 40,000 ರೂಪಾಯಿ ಪಿಂಚಣಿ, ಇದು ವಾರ್ಷಿಕ ಆದಾಯ ಮೀರಂಗಿಲ್ಲ, ಇನ್ಕಮ್ಮು ಅಷ್ಟಿದ್ರೆ ನಾವು ಅವನಿಗೆ ದಾಖಲಾತಿ ಆಧಾರದ ಮೇಲೆ ನಾವು ಮಾಡಿಕೊಡ್ತೀವಿ.
ಇನ್ಕಮ್ 65 ವರ್ಷದ ಒಳಗೆ ಪ್ಲಸ್ ಇನ್ಕಮ್ ಪ್ರೂಫ್ ಕೂಡ
ಆಗ್ಲಪ್ಪ, ಅಂತವಿದ್ರೆ ಕೊಡ್ರಿ ಅಂತ ಹೇಳಿದ್ನಲ್ರಿ ಸಾಹೇಬ್ರೆ,
ಇವೆಲ್ಲ ಇದಾವೆ ಸರ್, ತಂದಿದ್ದಾರೆ.
ಸರ್. ಟೋಟಲ್ ದಾಖಲಾತಿಗಳನ್ನ ನಾವು ತಂದಿದ್ದೀವಿ.
ಕೊಟ್ಟಿದ್ದಾರೆ. ಅಲ್ಲಲ್ಲ, ಇದೇ ಕೊಟ್ಟಿದ್ದಾರೆ. ನೀವು ಅವ್ರು ಕೇಳ್ತಾ ಇರೋದೇನು, ನಿನ್ನೆ ನನ್ನ ಹತ್ರ ಬಂದಾಗ ಅದು ಅಂಥ ದಾಖಲೆಗಳಿದ್ರೆ ಅವ್ರನ್ನ ಅವರು ನಕಲಿದೇನ ಇದನ್ನ ಆಧಾರ್ ಕಾರ್ಡ್ನ ತಿದ್ದಿದ್ದಾರೆ ಅಂತ ನನ್ನ ಹತ್ರ ಹೇಳಿದ್ರು.
ಇಲ್ಲ ಇಲ್ಲ, ಹೌದು
ಅದರ ಪ್ರಕಾರ ನಾನು ತಿದ್ದಿದ್ದಾರೆ ಇಲ್ಲ ಅನ್ನೋದಕ್ಕೆ ವೆರಿಫಿಕೇಶನ್ ಮಾಡೋಕ್ಕೆ ನಾನು ತಗೊಂಡು ವೆರಿಫಿಕೇಶನ್ ಮಾಡಕ್ಕೆ ಹೇಳಿದ್ದೀನಿ, ಮಾಡ್ತಾರೆ.
ಒರಿಜಿನಲ್ ತಗೊಂಡು ವೆರಿಫಿಕೇಶನ್.
ಇಲ್ಲಿ ಹೇಳ್ತೀನಿ ಕೇಳು, ನಾನು ಹೇಳ್ತೀನಿ, ಅಲ್ಲ ನಾನೊಂದು ಹೇಳ್ಬಿಡ್ತೀನಿ.
ಮಾನ್ಯರೇ, ಈ ಸರ್ ನಮ್ಮ ರಿಕ್ವೆಸ್ಟ್ ಹೇಳ್ಬಿಡ್ತೇನೆ ಸರ್.
ಇಲ್ಲ ಇದೇ ನೀವು ಹೇಳೋದಿದೆ, ನಕಲಿ ಪಿಂಚಣಿಗಳ ಅವ್ಯವಹಾರದಲ್ಲಿ ಭಾಗಿರುವ ಗ್ರಾಮ ಲೆಕ್ಕಾಧಿಕಾರಿಗಳ, ಕಂದಾಯ ನಿರೀಕ್ಷಕರು, ಗ್ರಾಮ ವಿಷಯನಿಕರು ಕರೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ ಅಂತ.
ಹಾಂ ಹೇಳಿ. ಹಾಂ ಸರ್, ನಾಳೆ ವಿಚಾರಣೆಗೆ ಕರೆಸಬೇಕಾಗಿ. ಅದಾದ ಮೇಲೆ ಈ ಕೇಸಿನ ವಿಚಾರಣೆ ಮುಗಿಯುವವರೆಗೂ ಸಂಬಂಧಪಟ್ಟ ಈ ಎಲ್ಲ ಅಧಿಕಾರಿಗಳನ್ನು ಅಮಾನತಿನಲ್ಲಿಟ್ಟು ಸರ್ಕಾರದ ಬೊಕ್ಕಸಕ್ಕೆ ಆಗಿರುವ ಹಾನಿಯನ್ನು ಈ ಎಲ್ಲ ಅಧಿಕಾರಿಗಳಿಂದ ವಸೂಲಿ ಮಾಡಬೇಕೆಂದು ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ ಸರ್.
ಸರಿ.
ಎಲ್ಲ ದಾಖಲೆಗಳನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಅಂದ್ರೆ ವಿತ್ ಪ್ರೂಫ್, ಎಲ್ಲ ಪ್ರೂಫನ್ನ, ಪಿಂಚಣಿಯನ್ನ ಏನು ಇದು ಮಾಡಿದಾರಲ್ಲ, ಫೇಕ್ ಪಿಂಚಣಿ ಮಾಡಿರ್ತಕ್ಕಂಥದ್ದು ಸಂಧ್ಯಾ ಸುರಕ್ಷೆ ಯೋಜನೆದು ಪ್ರತಿಯೊಂದು ದಾಖಲೆಗಳನ್ನ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ, ದಂಡಾಧಿಕಾರಿ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
Human Rights Council of India ಏನಿದೆ ಅದರ ಚನ್ನಗಿರಿಯ ಅಧ್ಯಕ್ಷ ನಾನು ಮಾತಾಡ್ತಿರೋದು. ನನ್ನ ಹೆಸರು ಅಸ್ಲಂ ಶೇಖ್ ಅಂತ. ಇಲ್ಲಿ ಚನ್ನಗಿರಿ ತಾಲ್ಲೂಕಿನಲ್ಲಿ ಸಂತೆಬೆನ್ನೂರು 1ನೇ ಹೋಬಳಿಯಲ್ಲಿ ಬಹಳ ದೊಡ್ಡ ಒಂದು ಅವ್ಯವಹಾರ ನಡೆದಿರ್ತಕ್ಕಂಥದ್ದು. ಈ ಪಿಂಚಣಿ ಯೋಜನೆ, ಸರ್ಕಾರದಿಂದ ಬಂದಿರತಕ್ಕಂಥ ಪಿಂಚಣಿ ಯೋಜನೆ ಏನಿದೆ, ಆ ಯೋಜನೆಯಲ್ಲಿ ಬಹಳ ದೊಡ್ಡ ಅವ್ಯವಹಾರ ನಡೆದಿದೆ. ಈ ಅವ್ಯವಹಾರ ಏನ್ ನಡೆದಿದೆ ಅದರ ಸಲುವಾಗಿ ನಾವು ದಿನಾಂಕ 18/11/2025ರಂದು ಖುದ್ದಾಗಿ ಮಾನ್ಯ ಚನ್ನಗಿರಿ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಯವರ ಕಚೇರಿಗೆ ಭೇಟಿಯನ್ನ ನೀಡಿ ಖುದ್ದಾಗಿ ಅವರಿಗೆ ಪ್ರತಿಯೊಂದು ದಾಖಲೆಗಳನ್ನ ನಾವು ಖುದ್ದಾಗಿ ಸಲ್ಲಿಸಿರ್ತಕ್ಕಂಥದ್ದು. ಇನ್ನು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ RI, village accountant, revenue inspector ಏನಿದ್ದಾರೆ ಹಾಗೂ ಉಪ ತಹಶೀಲ್ದಾರ್ ಏನಿದ್ದಾರೆ, ಅವರಿಗೆ ಈ ಒಂದು ಅವ್ಯವಹಾರ ಏನ್ ನಡೆಸಿದ್ದಾರೆ ಅದರ ಬಗ್ಗೆ ಅವರಿಗೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ದಾಖಲೆಗಳನ್ನ ಕೊಟ್ಟಿರುವಂತದ್ದು. ಈ ಒಂದು ದಾಖಲೆಗಳು ಇವತ್ತೇನು ನಾವು ಸಲ್ಲಿಸಿದೀವಿ, ಅದರ ಮುಂದಿನ ಭಾಗವಾಗಿ ನಾವು ಇದೇ ಸದರಿ ದಾಖಲೆಗಳನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಯವರು ಹಾಗೂ ನಮ್ಮ ಕಂದಾಯ ಸಚಿವರಿಗೆ ಹಾಗೂ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ದಾಖಲೆಗಳನ್ನ ಒದಗಿಸ್ತೇವೆ. ಹಾಗೂ ಇವರ ಮೇಲೆ ಬಂದಿರತಕ್ಕಂಥ ಆರೋಪಗಳೇನಿದಾವೆ, ಆ ಆರೋಪಗಳನ್ನ ಸ್ಥಳೀಯ ದಂಡಾಧಿಕಾರಿಯವರು, ತಹಶೀಲ್ದಾರ್ ಅವರು ಪರಿಶೀಲನೆಯನ್ನ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. ಆ ಒಂದು ಹಣವನ್ನ ಸರ್ಕಾರದ ಬೊಕ್ಕಸಕ್ಕೆ ಅವರಿಂದಲೇ ಅದನ್ನ ರಿಕವರ್ ಮಾಡಿಕೊಂಡು ಅವರಿಂದ ಭರಿಸಬೇಕು ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ.
ಈಗ ಕಂಟಿನ್ಯೂ 3 ವರ್ಷದಿಂದ 10,000ಕ್ಕಿಂತ ಹೆಚ್ಚಿಗೆ ನಕಲಿ ಪಿಂಚಣಿಗಳನ್ನ ಮಾಡಿದ್ದಾರೆ. ಅದು ಯಾವ ಥರ ಮಾಡಿದ್ದಾರೆ ಅಂದ್ರೆ, ಕೆಲವೊಂದಿಷ್ಟಕ್ಕೆ ಫೋಟೋಗಳು ಇಲ್ಲ, ಕೆಲವೊಂದಿಷ್ಟು 35-40 ವಯಸ್ಸಿನವ್ರಿಗೂ ಪಿಂಚಣಿಗಳನ್ನ ಮಂಜೂರು ಮಾಡಿದ್ದಾರೆ. ಕೆಲವೊಂದಿಷ್ಟಂತೂ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಯಾವುದೂ ಹಾಕಿಲ್ಲ. ಕೆಲವೊಂದಿಷ್ಟು ಆಧಾರ್ ಕಾರ್ಡ್ಗಳನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಇದನ್ನು ನಾವು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು, ಅದಕ್ಕೆ ನಮ್ಮ ಕಡೆ ಸಾಕ್ಷಿ ಏನಿದೆ ಅಂದ್ರೆ, ಕೆಲವೇ ಸೆಕೆಂಡ್ಗಳಲ್ಲಿ ಅವರಿಗೆ ಅವರ ಲಾಗಿನ್ಗೆ ಬಂದ ಕೆಲವೇ ಸೆಕೆಂಡ್ಗಳಲ್ಲಿ ಆ ಅರ್ಜಿಗಳನ್ನು ಮಂಜೂರು ಮಾಡಿದ್ದಾರೆ. ಈ ಎಲ್ಲ ದಾಖಲೆಗಳನ್ನ, ಈ ಎಲ್ಲ ನಾವು ಏನು ಹೇಳಿ ಆಪಾದನೆಗಳು ಮಾಡಿದೀವಿ, ಇವಕ್ಕೆಲ್ಲ ದಾಖಲೆಗಳನ್ನ ಸರಿಯಾಗಿ ನಾವು ತಹಶೀಲ್ದಾರ್ ಅವ್ರಿಗೆ ಇವತ್ತು ಕೊಟ್ಟಿದ್ದೀವಿ. ತಹಶೀಲ್ದಾರ್ ಅವರು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಅವರು ನಮಗೆ ಭರವಸೆಯನ್ನ ನೀಡಿದ್ದಾರೆ.